Hey fam, welcome back to my YouTube channel Kushi World. Let's start today vlog. Yes, ಇವತ್ತು ನಾವಿದ್ದೀವಿ ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ. ಧರ್ಮಸ್ಥಳದಿಂದ ಕುಕ್ಕೆಗೆ ರೀಚ್ ಆಗೋ ಅಷ್ಟರಲ್ಲಿ ಈವ್ನಿಂಗ್ ಆಗಿತ್ತು. ಸೊ ನಾವಲ್ಲಿ ರೂಮ್ಸ್ ಮಾಡಿ, ಫ್ರೆಶ್ ಅಪ್ ಆಗಿ, ರೆಸ್ಟ್ ಮಾಡಿ, ಡಿನ್ನರ್ ಟೈಮ್ ಆಗಿತ್ತು. ಡಿನ್ನರ್ ಮಾಡೋಣ ಅಂತೇಳಿ ಹೊರಟಿದ್ವಿ. ಬಟ್ ಟೆಂಪಲ್ ಔಟ್ಸೈಡಿಂದ ಜನ ತುಂಬ ಕಮ್ಮಿ ಇದ್ದರು. ಲೈಟಾಗಿ ತುಂತುರು ಬೀಳ್ತಾ ಇತ್ತು. ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಚಳಿನೂ ಇತ್ತು. ಒಮ್ಮೆ ದೇವ್ರ ದರ್ಶನ ಮಾಡಿ ಬರೋಣ ಅಂತೇಳಿ ದೇವಸ್ಥಾನದ ಒಳಗಡೆ ಹೋಗ್ತೀನಿ. ನನಗಂತೂ ನಿಜವಾಗ್ಲೂ ಶಾಕ್ ಆಯಿತು. ಯಾಕೆ ಅಂತ ಕೇಳ್ತೀರಾ? ಎಸ್, ಹೊರಗಡೆ ಜನ ಇಲ್ಲದೆ ಇರ್ಬೋದು, ಬಟ್ ಒಳಗಡೆ ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂತ. ದೇವಸ್ಥಾನ ಸುತ್ತ ತುಂಬ ನೀರು ಕೂಡ ಬಿಟ್ಟಿದ್ರು. ಯಾಕೆ ಈ ರೀತಿ ನೀರೆಲ್ಲ ಬಿಟ್ಟಿದ್ದಾರೆ ಅಂತ ಕೇಳಿದಾಗ ಅಲ್ಲಿರೋರು ಹೇಳಿದರು, ಷಷ್ಠಿ ಹಬ್ಬ ಆಗಿದ್ದು ನಾಲ್ಕನೇ ದಿನಕ್ಕೆ ನೀರಿನ ಹಬ್ಬ ಅಂತೇಳಿ ಆಚರಿಸ್ತಾರೆ ಇಲ್ಲಿ ಅಂತ. ನನಗಂತೂ ಸಖತ್ ಖುಷಿ ಆಯಿತು. ಅಟ್ಲೀಸ್ಟ್ ಫಸ್ಟ್ ಪೂಜೆಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ, ಫೈನಲ್ ಪೂಜೆ ದಿನ ಬಂದಿದ್ದೀವಿ. So I am so happy. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ರು ನೀರಲ್ಲಿ, ಹಾಗೂ ನಾನು ಕೂಡ ತುಂಬ ಎಂಜಾಯ್ ಮಾಡಿದೆ ಆ ಲಿಟಲ್ ಮೂಮೆಂಟ್ಸ್ನ ನೋಡ್ತಾ. ಹಾಗೆ ನೋಡ್ತಿದ್ದಾಗೆ ಕಣ್ಣೆದುರುಗಡೆ ಗಜೇಂದ್ರ ಅವರು ಎಂಟ್ರಿ ಕೊಟ್ಟರು. ಆನೆ ಅಂದರೆ ಸ್ವಲ್ಪ ಭಯ, ಬಟ್ ಆ ಆನೆ ಭಯ ಆಗೋ ಥರ ಏನೂ ಮಾಡಲಿಲ್ಲ. ಮಕ್ಕಳ ಜೊತೆ ತುಂಬ ಫನ್ ಮಾಡ್ತು. ನನಗಂತೂ ತುಂಬ ಖುಷಿ ಆಯಿತು ಆ ಫನ್ ಮೂಮೆಂಟ್ಸ್ನ ನೋಡಿ. ಹಾಗೆ ಗರ್ಭಗುಡಿ ಒಳಗಡೆ ಹೋಗಿ ದೇವರ ದರ್ಶನ ಮಾಡೋಣ ಅಂತಂದರೆ ಖಂಡಿತ ಸಾಧ್ಯವಾಗಲ್ಲ, ಯಾಕೆಂದರೆ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು ದೇವರ ದರ್ಶನಕ್ಕೆ ಅಂತ ಹೇಳಿ. ಹೇಗೆ ದೇವ್ರ ದರ್ಶನ ಮಾಡೋದು ಅಂತಿದ್ದ ಹಾಗೇನೆ ಕಣ್ಣೆದುರುಗಡೆ ಉತ್ಸವ ಮೂರ್ತಿ ಬಂತು. ಹತ್ರದಿಂದ ನೋಡಿ ದೇವ್ರ ದರ್ಶನ ಮಾಡಿಕೊಂಡು ಪ್ರಾರ್ಥನೆ ಮಾಡಿದೆ. ಹಾಗೆ ಅಲ್ಲಿರೋ ಅಂಥ ನೀರಿನ ಜೊತೆ ಸ್ವಲ್ಪ ಆಟ ಆಡಿಕೊಂಡು, ಮಕ್ಕಳ ಜೊತೆ ಆಟ ಆಡಿಕೊಂಡು ಹೊರಡೋಣ ಅಂತ ಅಂದ್ಕೊಂಡೆ. ಬಟ್ ಫೈನಲ್ ರೌಂಡ್ಸ್ ಅಂತೇಳಿ ಮತ್ತೆ ಅವರು ಪಲ್ಲಕ್ಕಿನ ತೊಗೊಂಡು ಬರ್ತಾರೆ ಅಂತ ಹೇಳಿದ್ರು. ಸೊ ಓಕೆ ಫೈನ್, ಇನ್ನೂ ಒಂದ್ಸಲಿ ದೇವ್ರನ್ನ ನೋಡಿ ಕಣ್ ತುಂಬಿಸ್ಕೊಳ್ಳೋಣ ಅಂತ ಹೇಳಿ ವೆಯ್ಟ್ ಮಾಡಿದೆ. ದೇವ್ರು ಬಂದರು ಆ್ಯಂಡ್ ಹತ್ರದಿಂದ ನೋಡಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ಹೊರಡೋ ಅಂಥ ಟೈಮ್ ಆಯಿತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ ನೀರಿನ ಹಬ್ಬ ಆಚರಣೆ ಆಗಿರ್ಬೋದು, ಸ್ಪೆಷಲ್ ಡೇ ಪೂಜೆ ಸ್ಪೆಷಾಲಿಟೀಸ್ಗಳಾಗಿರ್ಬೋದು, ನನಗಂತೂ ತುಂಬ ಇಷ್ಟ ಆಯಿತು ಇಲ್ಲಿರೋ ಕಲ್ಚರ್. ಸೊ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡೋದಕ್ಕೆ ಅಂತೇಳಿ ಬಂದೆ. Thank you so much ಈ ವಿಡಿಯೋಸ್ನ ನೋಡಿದ್ದಕ್ಕೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Love you all. Next videos ಜೊತೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ tata, bye, love you all, keep supporting.